ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ 5ರಿಂದ 6 ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ, ಜೊತೆಗೆ ಯಾವ ರೀತಿಯ ಚೇಂಜಸ್ ಅನ್ನ ಮಾಡಬಹುದು ಅಥವಾ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇದಾಗಿ ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇವತ್ತು ಸರ್ಕಾರದಿಂದ ಬಂದಿರುವಂತದ್ದು, Revenue Secretary Sanjay Malhotra named RBI Governor for 3 years. ಸರ್ಕಾರ ರೆವೆನ್ಯೂ ಸೆಕ್ರೆಟರಿ ಆಗಿದ್ದಂತಹ ಸಂಜಯ್ ಮಲ್ಹೋತ್ರಾ ಅವರನ್ನ ಮುಂದಿನ RBI governor ಆಗಿ ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದೆ. ಇವರು 26th Governor of RBI ಆಗ್ತಿದ್ದಾರೆ. 11ನೇ ತಾರೀಕಿಂದ ಬಹುಶಃ ಇವರು RBI governor ಆಗಿ ಅಧಿಕಾರವನ್ನು ವಹಿಸಿಕೊಳ್ತಿದ್ದಾರೆ. ಯಾಕಂದ್ರೆ ಶಕ್ತಿಕಾಂತ ದಾಸ್ ಅವರ ಟರ್ಮ್ ಈಗ 10ನೇ ತಾರೀಕು ಮುಗಿತಾ ಇದೆ. ಬಹುಶಃ ಕಂಟಿನ್ಯೂ ಮಾಡಬಹುದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಸರ್ಕಾರ ಕಂಟಿನ್ಯೂ ಮಾಡಿಲ್ಲ. ಅವರ ಜಾಗಕ್ಕೆ ಸಂಜಯ್ ಮಲ್ಹೋತ್ರಾ ಅವರನ್ನ ತರ್ತಾ ಇದೆ. ಇವರು 1990 ಬ್ಯಾಚ್ IAS officer ಆಗಿದ್ದಂತವರು ರಾಜಸ್ಥಾನ್ ಕೇಡರ್ ಅಲ್ಲಿ. ಹಾಗೆ REC ಅಲ್ಲಿ ಇವರು ಚೇರ್ಮನ್ ಅಂಡ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದಾರೆ, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ. ಹಾಗೆ IIT Kanpur ನ ಅಲುಮ್ನಸ್ ಕೂಡ, ಅಂದ್ರೆ IIT Kanpur ಅಲ್ಲಿ ಇವರು ಓದಿರುವಂತವರು. ಪಬ್ಲಿಕ್ ಪಾಲಿಸಿ ಡಿಗ್ರಿಯನ್ನ ಇವರು ಪ್ರಿನ್ಸ್ಟನ್ ಯೂನಿವರ್ಸಿಟಿ US ಇಂದ ಪಡ್ಕೊಂಡಿದ್ದಾರೆ. ಹಾಗೆ GST council ನ ಎಕ್ಸ್ ಅಫಿಷಿಯೋ ಸೆಕ್ರೆಟರಿ ಕೂಡ ಆಗಿ ಕೆಲಸ ನಿರ್ವಹಿಸಿರುವಂತ ವ್ಯಕ್ತಿ. ಜೊತೆಗೆ Additional Secretary of Ministry of Power ಅಲ್ಲೂ ಕೆಲಸ ಮಾಡಿದ್ದಾರೆ. ಇವರು ಡಿಸೆಂಬರ್ 11ನೇ ತಾರೀಕಿಂದ RBI governor ಆಗಿ ಅಧಿಕಾರವನ್ನು ವಹಿಸಿಕೊಳ್ಳುವಂತ ಚಾನ್ಸಸ್ ಇದೆ. RBI current governor Shaktikanta Das ಅವರ ಟರ್ಮ್ ಡಿಸೆಂಬರ್ 10ನೇ ತಾರೀಕು, ಅಂದ್ರೆ ನಾಳೆಗೆ ಮುಗಿತಾ ಇದೆ. ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ ಕೂಡ. RBI ನಿಮಗೆ ಗೊತ್ತಿದೆ ಯಾವ ರೀತಿಯ ರೋಲ್ ಅನ್ನು ಪ್ಲೇ ಮಾಡುತ್ತೆ ಎಕಾನಮಿ ವಿಚಾರದಲ್ಲಿ ಅಂತ. ಹಾಗಾಗಿ ಒಂದು ಕೀ ಪೊಸಿಷನ್ ಇಲ್ಲಿ ಆಗಿರುವಂತ ಬದಲಾವಣೆ ಇದು. ನೆಕ್ಸ್ಟ್ ಎರಡನೇ ನ್ಯೂಸ್ಗೆ ಬರೋದಾದ್ರೆ, ಸಿರಿಯಾದಿಂದ ಬಂದಿರುವಂತ ನ್ಯೂಸ್. ಸಿರಿಯಾದ ರೆಬೆಲ್ಸ್ ಡಮಾಸ್ಕಸ್ ಅನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಡಮಾಸ್ಕಸ್ ನಿಮ್ಗೆ ಗೊತ್ತಿರಬಹುದು, ಸಿರಿಯಾದ ರಾಜಧಾನಿ. ರಾಜಧಾನಿಯನ್ನೇ ಈ ರೆಬೆಲ್ಸ್ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಅಲ್ಲಿನ ಸರ್ಕಾರ ಏನಿತ್ತು, ಪ್ರೆಸಿಡೆಂಟ್ ಬಶರ್ ಅಲ್ ಅಸಾದ್ ಅವ್ರದ್ದು ಕೊನೆಯಾಗಿದೆ. ಅಫ್ಘಾನಿಸ್ತಾನ ತರನೇ ಇಲ್ಲೂ ಕೂಡ ರೆಬೆಲ್ಸ್ ಅಧಿಕಾರವನ್ನ ಪಡ್ಕೊಂಡಂಗಾಗಿ ರಾಜಧಾನಿಯನ್ನ ವಶಪಡಿಸಿಕೊಂಡು, ಇದು ಇಂಡಿಯಾದ ಮೇಲೆ ಏನಾದ್ರೂ ಇಂಪ್ಯಾಕ್ಟ್ ಅನ್ನ ಮಾಡುತ್ತಾ ಅಂತ ನೋಡಿದರೆ, ಖಂಡಿತ ಆಸ್ ಎ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ಅಂತ ಇಂಪ್ಯಾಕ್ಟ್ ಆಗೋದಿಲ್ಲ. But as a nation perspective ಅಲ್ಲಿ ಕೆಲವೊಂದು ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಸಿರಿಯಾದಲ್ಲಿ IS ತುಂಬಾನೇ ಆಕ್ಟಿವ್ ಆಗಿರುವಂತಹ ಸಂಘಟನೆ. ಇದರ ಪಾತ್ರ ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಆಗುವಂತ ಸಾಧ್ಯತೆ ಇರುತ್ತೆ. ಇದು ಇಂಡಿಯಾದ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಖಂಡಿತ ಒಳ್ಳೆ ಬೆಳವಣಿಗೆ ಅಂತೂ ಆಗೋದಿಲ್ಲ. ಯಾಕಂದ್ರೆ ಆ ಬಶರ್ ಅಲ್ ಅಸದ್ ಅವರ ಜೊತೆ ನಮ್ಮ ಟೈಸ್ ತುಂಬಾ ಚೆನ್ನಾಗಿತ್ತು. ಈಗ ಅಲ್ಲಿ ಬದಲಾವಣೆ ಆಗಿರೋದು, ಬಹುಶಃ ಈ ಸಂಘಟನೆಗಳು ತುಂಬಾನೇ ಆಕ್ಟಿವ್ ಆಗ್ತವೆ. ಅದು as a nation negative development ಗೆ ಕಾರಣ ಆಗ್ಬೋದು. ಸೊ ನೋಡೋಣ ಏನೆಲ್ಲ ನ್ಯೂಸ್ಗಳು ಬರುತ್ತೆ ಅಲ್ಲಿಂದ ಅಂತ. ಸದ್ಯಕ್ಕಂತೂ ಈ ನ್ಯೂಸ್ ಬಂದಿದೆ. ಇನ್ನು ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ನೊಮೂರಾದವರು ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ.
ಖಂಡಿತ ಇದು ಅದಾನಿ ಗ್ರೂಪ್ಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನೀವು ಇಲ್ಲಿ ನೋಡಬಹುದು, "Penalty manageable for Adani Group if found guilty in bribery case." ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ $265 million ಲಂಚವನ್ನ ಕೊಟ್ಟಿದ್ದಾರೆ ಇವರು ಪ್ರಾಜೆಕ್ಟ್ ಗಳನ್ನ ಪಡ್ಕೊಳ್ಳೋದಕ್ಕೆ ಅನ್ನುವಂತ ಅಲಿಗೇಷನ್ಸ್ ಬಂದಿದೆ ಅದಾನಿ ಗ್ರೂಪ್ ನ ಮೇಲೆ. ಅದಕ್ಕಾಗಿ US Department of Justice warrant ಕೂಡ ಇಶ್ಯೂ ಮಾಡಿದೆ. ಸೊ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ನೊಮುರಾದವರು ಒಂದು ರಿಪೋರ್ಟ್ ಅನ್ನ ಈಗ ಕೊಟ್ಟಿದ್ದಾರೆ. ಅದೇನಂತಂದ್ರೆ, ಇನ್ ಕೇಸ್ ಏನೀಗ ಆರೋಪ ಬಂದಿದೆ ಅದು ಸಾಬೀತಾದ್ರೂ ಕೂಡ ಕಂಪನಿಯ ಮೇಲೆ ಅಥವಾ ಗ್ರೂಪ್ ನ ಮೇಲೆ ಪೆನಾಲ್ಟಿಯನ್ನ ಹಾಕ್ತಾರೆ. ಸೊ ಪೆನಾಲ್ಟಿ ಅದು ಮ್ಯಾನೇಜಬಲ್ ಪೆನಾಲ್ಟಿ ಆಗಿರುತ್ತೆ, ಅಷ್ಟೇನು ದೊಡ್ಡ ಮಟ್ಟದಲ್ಲಿ ಇರೋದಿಲ್ಲ ಅನ್ನುವಂತ ರಿಪೋರ್ಟ್ ಅನ್ನ ಇವರು ಅದಾನಿ ಗ್ರೂಪ್ ನ ಬಗ್ಗೆ ಕೊಟ್ಟಿದ್ದಾರೆ. ನೋಡಬಹುದು, "While opining that Adani Group's fundamentals and asset quality remain intact, global brokerage firm Nomura has said that even if Adani promoters are found guilty, the size of the penalty is manageable." So potential penalty is manageable. ಅಂದ್ರೆ ಏನಾಗ ಆರೋಪ ಬಂದಿದೆ, ಇದು ಸಾಬೀತಾದ್ರೆ, ಅವರೇನು ಸಾಬೀತಾಗಿದೆ ಅಂತ ಹೇಳ್ತಾ ಇಲ್ಲ ಅಥವಾ ಆಗಲ್ಲ ಅಂತ ಹೇಳ್ತಾ ಇಲ್ಲ, ಇನ್ ಕೇಸ್ ಸಾಬೀತಾದ್ರೂ ಕೂಡ ಅಪ್ ಟು 3 ಟೈಮ್ಸ್ ಪೆನಾಲ್ಟಿ ಹಾಕ್ತಾರಂತೆ. $265 million ಆರೋಪ ಬಂದಿದೆ, 265 ಇಂಟು 3 ಮಾಡ್ತಾರೆ, ಅರೌಂಡ್ $800 million ಬರುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಈಗಾಗಲೇ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿದೆ ಒಂದು ಅನೌನ್ಸ್ಮೆಂಟ್ ಮೂಲಕ, "While the conglomerate has filed an announcement that the promoters have not been charged with violations of the US FCPA, Nomura said it doesn't believe it alters much for the allegations of bribes with the indictment letter stating Adani promoters." ಅಂದ್ರೆ ಏನು ಕಂಪನಿ ಹೇಳಿದೆ, ಅದರಲ್ಲಿ ಅಂತ ದೊಡ್ಡ ಬದಲಾವಣೆಗಳು ಆಗುವಂತ ಚಾನ್ಸಸ್ ಕಡಿಮೆ ಅಂತ ಕೂಡ ಇವರು ಹೇಳ್ತಿದ್ದಾರೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದೆಲ್ಲ ಪ್ರೂವ್ ಮಾಡಕ್ ಆಗುತ್ತೆ US Department of Justice ಹಾಗೂ ಯಾರು ಅಲಿಗೇಷನ್ಸ್ ಮಾಡಿದಾರೋ ಅವರು. ಬಟ್ ನೊಮುರಾದವರು ಹೇಳ್ತಿರೋದು, ಇನ್ ಕೇಸ್ ಅದು ಪ್ರೂವ್ ಆದ್ರೂ ಕೂಡ 3 ಟೈಮ್ಸ್ ಪೆನಾಲ್ಟಿ ಇರುತ್ತೆ, ಅದನ್ನ ಕಟ್ಟುವಂತ ಶಕ್ತಿ ಆ ಗ್ರೂಪ್ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಂಪನಿ ಅಸೆಟ್ಸ್ ಕೂಡ ಇದೆ, ಅದೆಲ್ಲವೂ ಕೂಡ ಪಾಸಿಟಿವ್ ಇವರು ಇಲ್ಲಿ ಸದ್ಯದ ಮಟ್ಟಿಗೆ ಹೇಳ್ತಿದ್ದಾರೆ. ಹಾಗೆ ನೋಡಬಹುದು, "Separately, the big three Japanese banks plan to continue the relationship with Adani Group. The big three Japanese banks refer to MUFG, SMBC and Mizuho." ಈ ಮೂರು ಬ್ಯಾಂಕ್ಗಳು ರಿಲೇಶನ್ಶಿಪ್ ಅನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದೆಲ್ಲವೂ ಕೂಡ ಅದಾನಿ ಗ್ರೂಪ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಈ ಎಲ್ಲ ಕಾರಣಕ್ಕೆ ಅವರು "Nomura expects upside on bond prices for Adani Green Energy." ಇವಾಗ Adani Green Energy bond price ಏನಿದೆ, ಇದರಿಂದ ಅಪ್ ಕೂಡ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಅವರು ಕೊಡ್ತಿದ್ದಾರೆ. ಅದಾನಿ ಪೋರ್ಟ್ಸ್ ಇದೆ, ಅದಾನಿ ಇಂಟರ್ನ್ಯಾಷನಲ್ ಕಂಟೈನರ್ ಟರ್ಮಿನಲ್ ಇದೆ, ಅದಾನಿ ಎಲೆಕ್ಟ್ರಿಸಿಟಿ ಮುಂಬೈ ಲಿಮಿಟೆಡ್ ಇದೆ, ಹಾಗೆ ಅದಾನಿ T1 transmission limited ಇದೆ, ಹಾಗೆ ಅದಾನಿ ರಿನ್ಯೂವಬಲ್ ಎನರ್ಜಿ ಇದೆ. ಇವೆಲ್ಲನೂ ಕೂಡ ಬಾಂಡ್ಸ್ ಗೆ ಸಂಬಂಧಪಟ್ಟಂತವು. ಇಲ್ಲಿ ಅಪ್ಸೈಡ್ ಪೊಟೆನ್ಷಿಯಲ್ ಅನ್ನು ಕೂಡ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಖಂಡಿತ ಅದಾನಿ ಗ್ರೂಪ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಬಟ್ ನೋಡೋಣ ಏನೆಲ್ಲ ಆಗುತ್ತೆ, ಗೊತ್ತಿಲ್ಲ, ಅದನ್ನಂತೂ ಈಗಲೇ ಹೇಳಕ್ಕಾಗೋದಿಲ್ಲ. ಬಟ್ ಇನ್ ಕೇಸ್ ಆದ್ರೂ ಕೂಡ ಅದರ ಇಂಪ್ಯಾಕ್ಟ್ ಏನು ಅನ್ನೋದನ್ನ ಇವರು ಒಂದು ರಿಪೋರ್ಟ್ ಮೂಲಕ ಪಬ್ಲಿಷ್ ಮಾಡಿದ್ದಾರೆ. ಬಟ್ ಫೈನಲ್ ಔಟ್ಕಮ್ ಏನ್ ಬರುತ್ತೋ ಅದನ್ನ ನಾವು ನೋಡೋಣ ಬಂದಾಗ. ಆಸ್ ಆಫ್ now ಖಂಡಿತ ಅದಾನಿ ಗ್ರೂಪ್ಗೆ ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಇದನ್ನ. ಏನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, FMCG stock ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್. ಇವತ್ತು ನೀವು ನೋಡಿದಿರಿ, ಮೊದಲನೇ ವಿಡಿಯೋದಲ್ಲಿ ನಾವು ನೋಡಿದ್ವಿ, FMCG index ಅಲ್ಲಿ more than 2% down performance ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣ ಇಲ್ಲಿದೆ ನೋಡಬಹುದು, "FMCG stocks crack amid demand slow down concerns."
Godrej Consumer, HUL, Dabur, Marico fall 3 to 9%. ಅಂದ್ರೆ ಇವತ್ತು ಗೋದ್ರೇಜ್ ಕನ್ಸ್ಯೂಮರ್ಸ್ ಕ್ವಾರ್ಟರ್ಲಿ ಅಪ್ಡೇಟ್ ಅನ್ನ ರಿಲೀಸ್ ಮಾಡಿದೆ. ಕ್ವಾರ್ಟರ್ಲಿ ಅಪ್ಡೇಟ್ ರಿಲೀಸ್ ಮಾಡಿದೆ. ಅಲ್ಲಿ ವೀಕ್ ಕ್ವಾರ್ಟರ್ಲಿ ಅಪ್ಡೇಟ್ ರಿಲೀಸ್ ಮಾಡಿದೆ. ಜೊತೆಗೆ ಸಬ್ಡ್ಯೂಡ್ ಡಿಮಾಂಡ್ ಕಂಡೀಷನ್ಸ್ ಅಂತ ಹೇಳಿದೆ. ಅಂದ್ರೆ ಡಿಮಾಂಡ್ ವೀಕ್ನೆಸ್ ಅನ್ನ ರಿಪೋರ್ಟ್ ಮಾಡಿದೆ. ಜೊತೆಗೆ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಬಹುದು ಅನ್ನುವಂತ ಮಾಹಿತಿಯನ್ನ ಹಂಚಿಕೊಂಡಿದೆ. ಈ ಒಂದು ನ್ಯೂಸ್ ಎಲ್ಲ ಸ್ಟಾಕ್ ಗಳ ಮೇಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ, ಎಸ್ಪೆಷಲಿ FMCG sector ಅಲ್ಲಿ. ಯಾಕೆಂತಂದ್ರೆ ಒಂದು FMCG company demand slow down ಅಂತ ರಿಪೋರ್ಟ್ ಮಾಡ್ತಿದೆ ಅಂತಂದ್ರೆ ಬೇರೆ FMCG ಕಂಪನಿಗಳಿಗೂ ಕೂಡ ಅದು ಅಪ್ಲೈ ಆಗುತ್ತೆ. ಯಾಕಂದ್ರೆ ಸೇಮ್ ಸೆಗ್ಮೆಂಟ್ ಅಲ್ಲಿ ಬಿಸ್ನೆಸ್ ಮಾಡೋದ್ರಿಂದ. ಹಾಗಾಗಿ ಇವತ್ತು FMCG sector ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ. ಜೊತೆಗೆ ಬೇರೆ ಕಂಪನಿಗಳು ತಮ್ಮ ಕ್ವಾರ್ಟರ್ಲಿ ಅಪ್ಡೇಟ್ ಅನ್ನ ಕೊಟ್ಟಾಗ ಯಾವ ರೀತಿಯ ರಿಪೋರ್ಟ್ಸ್ ಅನ್ನ ಕೊಡ್ತವೆ, ಅದು ಕೂಡ ಮ್ಯಾಟರ್ ಆಗುತ್ತೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನಂತರ ವೋಡಫೋನ್ ಐಡಿಯಾಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಬಂದಿದೆ. ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದು. Vodafone Idea to issue shares worth ₹1980 crore on a preferential basis, sets price at ₹11.28 per share. Company preferential shares issue ಮಾಡುವಂತ ನಿರ್ಧಾರಕ್ಕೆ ಬೋರ್ಡ್ ಅಪ್ರೂವಲ್ ಅನ್ನ ಕೊಟ್ಟಿದೆ. ಈಗಾಗಲೇ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ಬೋರ್ಡ್ ಮೀಟಿಂಗ್ ಇರುತ್ತೆ 2000 ಕೋಟಿವರೆಗೂ ಫಂಡ್ ರೈಸ್ ಮಾಡ್ಲಿಕ್ಕೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬಂದಿದೆ. 1980 ಕೋಟಿ ಮೊತ್ತದ ಷೇರುಗಳನ್ನ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಮೂಲಕ ಇಶ್ಯೂ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಅದರಲ್ಲಿ ನೋಡಬಹುದು, 1280 ಕೋಟಿ ಮೊತ್ತದ ಷೇರುಗಳನ್ನ ಒಮೆಗಾ ಟೆಲಿಕಾಂ ಹೋಲ್ಡಿಂಗ್ಸ್ ತಗೊಳ್ತಿದೆ. 700 ಕೋಟಿಯನ್ನ ಉಷಾ ಮಾರ್ಟಿನ್ ಟೆಲಿಮ್ಯಾಟಿಕ್ಸ್ ತಗೊಳ್ತಿದೆ. ಇನ್ನು ಬೇರೆ ಬೇರೆ ಕಂಪನೀಸ್ ಈ ಸ್ಟೇಕ್ ಅನ್ನ ತಗೊಳ್ತಿದೆ. ಈ ಕಂಪನಿ ಅಂತೂ ನಿಮಗೆ ಗೊತ್ತಿದೆ, ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಈ ಕಂಪನಿಗೆ ಈ ರೀತಿಯ ಫಂಡ್ಸ್ ತುಂಬಾನೇ ಜಾಸ್ತಿ ಬೇಕಾಗಿದೆ ಆಸ್ ಆಫ್ now. ಯಾಕಂದ್ರೆ ಒಂದು ಲಾಸ್ ಮೇಕಿಂಗ್ ಕಂಪನಿ, ಜೊತೆಗೆ ಸಾಲ ಕೂಡ ತುಂಬಾನೇ ಇದೆ, AGR dues ಇದೆ. ದೊಡ್ಡ ಮಟ್ಟದಲ್ಲಿ ಕಂಪನಿ ಸಾಲಗಳನ್ನ ಇಟ್ಕೊಂಡಿದೆ. ಸೊ ಅದೆಲ್ಲ ತೀರಬೇಕು ಅಂತಂದ್ರೆ ದೊಡ್ಡ ಮಟ್ಟದ ಫಂಡ್ಸ್ ಬೇಕಾಗಿದೆ. ಹಾಗಾಗಿ ಇವೆಲ್ಲ ಅಂತೂ ಸಣ್ಣವು ಅಂತಾನೆ ಹೇಳ್ಬೋದು ಕಂಪನಿಗೆ. ಬಟ್ ಸ್ಟಿಲ್ ಕಂಪನಿ ಎಕ್ಸಿಸ್ಟೆನ್ಸ್ಗೋಸ್ಕರ ಪ್ರಯತ್ನ ಪಡ್ತಾ ಇದೆ ಅಂತ ಹೇಳ್ಬೋದು ಆಸ್ ಆಫ್ now. ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಮಿಷ್ಟಾನ್ ಫುಡ್ಸ್, ಈಗಾಗಲೇ ಶನಿವಾರದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಮಾಹಿತಿಯನ್ನ ಕವರ್ ಮಾಡಿದ್ದೆ. ಇವತ್ತು ಕೂಡ 20% ಲೋಯರ್ ಸರ್ಕ್ಯೂಟ್ ಕಂಡು ಬಂದಿದೆ. ಶುಕ್ರವಾರ ಕೂಡ 20% ಡೌನ್ ಆಗಿತ್ತು. ಇವತ್ತು ಅಗೇನ್ 20% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಎರಡೇ ದಿನದಲ್ಲಿ 40% ಡೌನ್ ಆಗಿದೆ. ಇದಕ್ಕೆ ಕಾರಣಕ್ಕಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕಂಪನಿಯ ಮೇಲೆ ಸಾಕಷ್ಟು ಆರೋಪಗಳು ಬಂದಿದೆ. ಕಂಪನಿಯ ಪ್ರಮೋಟರ್ಸ್ ಮೇಲೆ financial mismanagement, fraudulent transaction, corporate governance lapses ನ ಆರೋಪ ಬಂದಿದೆ. ಹಾಗಾಗಿ ಕಂಪನಿಯ CMD Hitesh Kumar Gaurishankar Patel ಅವರನ್ನ ಸೆಕ್ಯೂರಿಟಿ ಮಾರ್ಕೆಟ್ಸ್ ಇಂದ ಬ್ಯಾನ್ ಕೂಡ ಮಾಡಿದೆ ಸೆಬಿ. ಶನಿವಾರದ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಸರಿ ಗೆಳೆಯರೆ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.